ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ನಮ್ಮ ಜೊತೆಗೆ ತಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನೇಂದ್ರ ಬಾಳೆ ಕೃಷಿಯಲ್ಲಿ ಅವರು ಹೇಗೆ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ ಅನ್ನೋದನ್ನು ವಿವರಿಸ್ತಿದ್ದಾರೆ. ನಂಜರಾಯಪಟ್ಟಣದ KV Premananda ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಪ್ರೇಮಾನಂದ ಅವರೇ, ನಮಸ್ಕಾರ.
ನಮಸ್ಕಾರ.
ತಾವು ಹುಟ್ಟಿ ಬೆಳೆದದ್ದು ಎಲ್ಲಿ?
ಅಂತ ಮೂಲತಃ ಕೊಡಗಿನ ಹುಟ್ಟು ಸರ್. ನಮ್ಮ ತಂದೆ ತಾಯಿ ಎಲ್ಲ ಕೇರಳದಿಂದ ಬಂದು ಇಲ್ಲಿ ನೆಲೆಸಿ 1967ರಲ್ಲಿ ಸಿದ್ದಾಪುರದಲ್ಲಿ ನನ್ನ ಹುಟ್ಟು.
ಹಾಂ ಹಾಂ.
ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲವೂ ಕೂಡ ಕೊಡಗು ಜಿಲ್ಲೆಯಲ್ಲೇ. ಹೌದು.
ಏನು ಓದಿದ್ರಿ ಪ್ರೇಮಾನಂದ ಅವರು ತಾವು?
ನಾನು BA degree ಮಾಡಿದ್ದೀನಿ, ITI ಮಾಡಿದ್ದೀನಿ.
ಹಾಂ ಹಾಂ. ಏನಾದರೂ ಉದ್ಯೋಗ ಮಾಡಿದ್ರಾ?
ನಾನು ಸ್ವಲ್ಪ ಟೈಮ್ ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕಲ್ ಫ್ಯಾಕ್ಟರಿನಲ್ಲಿ ಉದ್ಯೋಗದಲ್ಲಿದ್ದೆ.
ಹಾಂ ಹಾಂ,
4 ವರ್ಷಗಳ ಕಾಲ ಮಾತ್ರ ನಾನು ಉದ್ಯೋಗವನ್ನ ಮಾಡಿದ್ದೀನಿ.
ಸರಿನೇ.
ಆ ನಂತರ ನಾನು ಕೃಷಿಯಲ್ಲೇ ತೊಡಗಿಸಿಕೊಂಡೆ ನನ್ನನ್ನು ಸಂಪೂರ್ಣವಾಗಿ.
ಹಾಂ. ನಿಮ್ಮ ತಂದೆ ತಾಯಿಗಳದ್ದು ಜಮೀನಿತ್ತ?
ಇರಲಿಲ್ಲ.
ಏನು ಮಾಡ್ತಾಯಿದ್ರು ಅಪ್ಪ ಅಮ್ಮ?
ಅಪ್ಪ ಅಮ್ಮ ಕೂಲಿ ಕೆಲಸ ಮಾಡ್ತಾ ಇದ್ರು. ನನ್ನ ಅಪ್ಪ ಮರ ಕುಯ್ಯೋ ಕೆಲಸವನ್ನ ಮಾಡ್ತಾ ಇದ್ರು.
ಹಾಂ ಹಾಂ
ಅಪ್ಪನಿಂದಲೇ ಸಂಸಾರ ನಡೀತಾ ಇತ್ತು.
ಹಾಂ ಹಾಂ.
ಅದಾದ ನಂತರ ಅಪ್ಪ ದಿಢೀರ್ನೆ ಸಣ್ಣಂದರಲ್ಲಿ ತೀರ್ಕೊಂಡ್ರು, ಅಕಾಲಿಕ ಮರಣ ಹೊಂದಿದ್ರು.
ಓಹೋ. ಹಾಂ ಹಾಂ.
ಆ ನಂತರದ ದಿನಗಳಲ್ಲಿ ಅಮ್ಮನೇ ನಮ್ಮನ್ನ ಕೂಲಿ ಕೆಲಸ ಮಾಡಿ ಸಾಕಬೇಕಾಯ್ತು.
ಹ್ಞೂ. ಓಹೋ.
ಹಾಗೆ ಬಹಳ ಕಷ್ಟ ಕಾರ್ಪಣ್ಯದಲ್ಲಿ ನನ್ನ ಬಾಲ್ಯ ಜೀವನ ನಡೀತಾ ಬಂದಿದೆ.
ಹ್ಞೂ ಹ್ಞೂ. ಎಷ್ಟು ಜನ ಅಣ್ಣ ತಮ್ಮಗಳು ತಾವೆಲ್ಲ? ಅಕ್ಕ ತಂಗಿಯರು ಅಣ್ಣ?
ನಮ್ಮ ಅಮ್ಮನಿಗೆ 4 ಜನ ಗಂಡು, 1 ಹೆಣ್ಣು, 5 ಜನ.
ಹಾಂ ಹಾಂ. 5 ಜನನ ಬೆಳೆಸಿ ಒಂದು ಸ್ಥಿತಿಗೆ ತರಬೇಕಾದ್ರೆ ಸುಲಭದ ಮಾತಲ್ಲ.
ಸುಲಭದ ಮಾತೇ ಅಲ್ಲ, ಅದನ್ನ ಮಾತಿನಿಂದ ವರ್ಣಿಸಲಿ ಸಾಧ್ಯ ಇಲ್ಲ. ಅವಾಗೆಲ್ಲ 2.5 ರೂಪಾಯಿ ಕೂಲಿ ಎಲ್ಲ ಮಾಡಿಕೊಂಡು ನಮ್ಮಮ್ಮ ನಮ್ಮನ್ನ ಓದಿಸಿದ್ರು.
ಹಾಂ ಹಾಂ.
ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಇವಾಗಲೂ ನಮ್ಮ ಅಮ್ಮ ಇದ್ದಾರೆ, 80 ವರ್ಷ ವಯಸ್ಸಾಗಿದೆ.
ಹಾಂ ಅಂದರೆ ಅವರ ಹೆಸರು?
KV Sarojini ಅಂತ.
ಹಾಂ. ಈಗ ನಂಜರಾಯಪಟ್ಟಣದಲ್ಲಿ ಇದ್ದೀರಿ ಅಲ್ವಾ?
ಹೌದು.
ಮನೆಯಲ್ಲಿ ಯಾರ್ಯಾರು ಇದ್ದೀರಿ?
ಈಗ ನಾವು ಅಣ್ಣ ತಮ್ಮಂದಿರೆಲ್ಲ ಬೇರೆ ಬೇರೆ ಮನೆಗಳಲ್ಲಿ ಇದ್ದೀವಿ.
ಹಾಂ ಹಾಂ
ನಾನು ಬೇರೆ ಸ್ವಂತ ಮನೆಯಲ್ಲಿ ಇದ್ದೀನಿ. ಹೆಂಡತಿ, 2 ಹೆಣ್ಣು ಮಕ್ಕಳು, ಮೂರನೇದು ಗಂಡು.
ಹಾಂ. ಹ್ಞೂ.
ನನ್ನ ಒಬ್ಬಳು ಮಗಳು BSc nursing ಮಾಡಿಬಿಟ್ಟು ಈಗಾಗಲೇ ಲಂಡನ್ನಲ್ಲಿ ಇದ್ದಾಳೆ ಜಾಬಲ್ಲಿ.
ಹಾಂ ಹಾಂ.
ಮತ್ತೆ 2 ಮಕ್ಕಳು ಪುತ್ತೂರಿನಲ್ಲಿ BSc ಮಾಡ್ತಾ ಇದ್ದಾರೆ.
ಸರಿನೇ ಸರಿನೇ ಸರಿನೇ. ನಿಮ್ಮ ಉಳಿದ ಮೂವರು ಸಹೋದರರು ಏನು ಮಾಡ್ತಾರೆ?
ಉಳಿದ 3 ಸಹೋದರರಲ್ಲಿ ನನ್ನ ತಮ್ಮ ಮಿಲಿಟರಿಯಲ್ಲಿದ್ದ.
ಹ್ಞೂ
ಮಿಲಿಟರಿಯಲ್ಲಿ ಇದ್ದಾಗಲೇ ಅಕಾಲಿಕ ಮರಣ ಹೊಂದಿದ್ದಾನೆ.
ಹ್ಞೂ. ಓಹೋ
ಅವನಿಗೆ ಮದುವೆನೂ ಆಗಿರಲಿಲ್ಲ.
ಓ.
ಉಳಿದ ಇಬ್ರು, ಒಬ್ಬ ಬಸ್ನಲ್ಲಿ ಡ್ರೈವರು ಕೆಲಸ ಮಾಡ್ತಾ ಇದ್ರು. ಅದಾದ ನಂತರ ಇನ್ನು ಡ್ರೈವರ್ ಕೆಲಸ ಬೇಡ ಅಂತ ಹೇಳಿಬಿಟ್ಟು ನನ್ನ ಜೊತೆನೆ ಕೃಷಿ ಕಾರ್ಯದಲ್ಲೇ ತೊಡಗಿಸ್ಕೊಂಡಿದ್ದಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನೊಬ್ಬ ಕಾಫಿ ಅದು ಇದು ವ್ಯಾಪಾರ ಗೀಪಾರ ಅದು ಇದು ಮಾಡಿಕೊಂಡು ಇದ್ದಾರೆ.
ಓ ಹೋ ಹೋ. ಹ್ಞೂ
ಇನ್ನು ನನ್ನ ತಂಗಿ ಮಡಿಕೇರಿನಲ್ಲಿ ವುಮೆನ್ಸ್ ಅಂಡ್ ಚಿಲ್ಡ್ರನ್ ವೆಲ್ಫೇರ್ ಆಫೀಸ್ನಲ್ಲಿ ಉದ್ಯೋಗದಲ್ಲಿದ್ದಾಳೆ.
ಹ್ಞೂ ಹ್ಞೂ. ಹಾಂ ಹಾಂ. ನಿಮ್ಮದು ಸ್ವಂತ ಜಮೀನಂತೇನಾದರೂ ಮಾಡಿಕೊಂಡ್ರೆ?
ಸ್ವಂತ ಜಮೀನು ಮಾಡ್ಕೊಂಡಿದ್ದೀನಿ ಈಗ ನಾನು.
ಹಾಂ ಹಾಂ. ಎಷ್ಟಿದೆ?
ಬಾಳಗೋಡು ಅಂತ ಹೇಳುವಂಥ ಗ್ರಾಮದಲ್ಲಿ ನಾನೊಂದು 7 ಎಕರೆ ಜಾಗವನ್ನು ಖರೀದಿ ಮಾಡಿ ಅದನ್ನ ಒಂದು ಸುಂದರವಾದ ಕಾಫಿ ತೋಟವನ್ನ ಮಾಡಿದ್ದೀನಿ.
ಓಹೋ. ಹಾಂ. ಆ ಜಮೀನನ್ನು ತೆಗೆದುಕೊಳ್ಬೇಕಾದ್ರೆ ಹೇಗೆ ಹಣನ ಹೊಂದಿಸ್ಕೊಂಡ್ರಿ? ಯಾವ ರೀತಿಯಲ್ಲಿ ದುಡಿಮೆ ಮಾಡಿದ್ರಿ?
ನಂದದೇ ಮತ್ತೆ ಪುನಃ ನಾನೆಲ್ಲ ಗಳಿಸ್ಕೊಂಡಿರೋದೆಲ್ಲ ನನ್ನ ಕೃಷಿ ಕಾಯಕದಿಂದ.
ಓಹೋ. ಹ್ಞೂ.
ಶುಂಠಿ ಬೆಳೆ ಮಾಡ್ತಾ ಇದ್ದೆ, ಬಾಳೆ ಇನ್ನಿತರ ಎಲ್ಲ ಜಮೀನನ್ನ ಲೀಸಿಗೆ ತಗೊಂಡು ಮಾಡ್ತಾ ಇದ್ದೆ.
ಓಹೋ.
ಅದರಿಂದ ಬಂದ ಒಂದು ಲಾಭಾಂಶದಲ್ಲಿ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ
ಮೊದಲಿಗೆ ನಾ ಕೃಷಿ ಎಲ್ಲ ಆರಂಭ ಮಾಡುವಂತ ಸಂದರ್ಭದಲ್ಲಿ ಹುಲ್ಲಿನ ಮನೆ ಆ ರೀತಿ ಎಲ್ಲ ಇದ್ದಿದ್ದು.
ಹಾಂ. ಹ್ಞೂ ಹ್ಞೂ.
ಇವತ್ತು ಎಲ್ಲವನ್ನ ಗಳಿಸ್ಕೊಂಡಾಗಿದೆ.
ಹಾಂ ಹಾಂ. ಎಲ್ಲವನ್ನು ಗಳಿಸ್ಬೇಕಾದ್ರೆ ಪರಿಶ್ರಮ ಇದ್ದೇ ಇದೆ ಅಲ್ವಾ?
ಪರಿಶ್ರಮ ಇದ್ದೇ ಇರ್ತದೆ, ಒಂದು ಪರಿಶ್ರಮದಿಂದ ಮಾತ್ರ ಸಾಧ್ಯ ಅದು.
ಅದು. ಹಾಂ.
ಹುಣಸೂರು ಭರತವಾಡಿ ಅಂತ ಹೇಳುವಂತ ಒಂದು ಗ್ರಾಮ, ಅಲ್ಲಿ ಕೂಡ ಒಂದು ಸಣ್ಣ ಒಂದು ಜಮೀನನ್ನ ಖರೀದಿ ಮಾಡಿದ್ದೀನಿ.
ಓಹೋ.
ಯಾಕೆಂದ್ರೆ ಜಮೀನಿನಿಂದಲೇ ನಾವು ಎಲ್ಲವನ್ನ ಗಳಿಸ್ಕೊಂಡಿದ್ದು.
ಹ್ಞೂ
ಆ ಏನು ಹಣ ಬಂತು ಅದನ್ನ ಜಮೀನಲ್ಲೇ ತೊಡಗಿಸ್ಕೊಂಡಿದ್ದೀನಿ. ಮತ್ತೆ ಇನ್ನು ಮಕ್ಕಳ ವಿದ್ಯಾಭ್ಯಾಸ, ಅವರು ಉತ್ತಮ ವಿದ್ಯಾಭ್ಯಾಸವನ್ನು ಗಳಿಸಿದ ನಂತರ ಅವರದೇ ಆದಂತ ಚಿಂತನೆಯಲ್ಲಿ ಸಾಕ್ತಾರೆ ಎಂದಿರುವಂತ ದೃಷ್ಟಿಯನ್ನು ಇಟ್ಟುಕೊಂಡು ನಾನಂತೂ ಆ ಜಮೀನು ಇರ್ಲಿ ಎಂದಿರುವಂತ ಒಂದು ಉದ್ದೇಶವನ್ನು ಕೂಡ ಇಟ್ಟುಕೊಂಡು ಹಾಗೆ ಸಂಪೂರ್ಣವಾಗಿ ಜಮೀನಿನಲ್ಲೇ ನನ್ನ ಕಾಯಕವನ್ನು ತೊಡಗಿಸ್ಕೊಂಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ. ಈಗಲೂ ಗುತ್ತಿಗೆ ತೆಗೆದುಕೊಂಡು ಬಾಳೆ ಬೆಳಿತೀರಾ ಹೇಗೆ?
ಬಾಳೆ ಬೆಳೆಯುವಂಥದ್ದನ್ನೆಲ್ಲ ಗುತ್ತಿಗೆ ತೆಗೆದುಕೊಂಡೇ ಬೆಳೆಯುವಂಥದ್ದು.
ಓ, ಎಷ್ಟು ಎಕರೆ ತೆಗೆದುಕೊಳ್ತೀರಿ, ಎಲ್ಲೆಲ್ಲಿ ತೆಗೆದುಕೊಳ್ತೀರಿ?
ನಾನು ಬಹಳ ದೂರದಲ್ಲೂ ಕೃಷಿ ಮಾಡ್ತಾ ಇದ್ದೆ. ಈಗ ನಂಜರಾಯಪಟ್ಟಣ ನನ್ನ ವಾಸಸ್ಥಳ ಆದರೂ ಕೂಡ ಕೃಷಿಗೆ ಬೇಕಾದಂತ ಜಮೀನು ನಮ್ಮ ಸುತ್ತಮುತ್ತ ಲಭ್ಯ ಆಗುವಂಥದ್ದು ಕಡಿಮೆ.
ಹಾಂ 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 ಹಾಂ
ಆ ಕಾರಣದಿಂದ ಅಲ್ಲಿ ಕುಶಾಲನಗರ, ಆವರ್ತಿ ಮತ್ತೆ ಗುಮ್ಮನಕೊಲ್ಲಿ ಈ ತರ ಅಲ್ಲಿ ಆ ಭಾಗಗಳಿದೆ. ಆ ಭಾಗದಲ್ಲೆಲ್ಲ ಕೃಷಿ ಜಮೀನು ಯಥೇಚ್ಛವಾಗಿ ಇದೆ.
ಹಾಂ ಹಾಂ ಹಾಂ
ಆ ಭಾಗಗಳಲ್ಲೆಲ್ಲ ಕೃಷಿ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಒಂದು 2-3 ವರ್ಷಗಳಿಂದ ಮಾತ್ರ ನಂಜರಾಯಪಟ್ಟಣ ಅದರ ಸುತ್ತಮುತ್ತ ಮತ್ತೆ ನನ್ನ ತೋಟ ಹಾಗೆ ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೀನಿ.
ಹ್ಞೂ ಹ್ಞೂ. ಈಗ ಒಟ್ಟು ನಿಮ್ಮದು ಸ್ವಂತ ಜಮೀನಂತ ಎಷ್ಟು ಮಾಡ್ಕೊಂಡ್ರಿ?
ನನ್ನ ಸ್ವಂತ ಜಮೀನು ಅಂತ ಹೇಳಿ ನನಗೆ 20 ಎಕರೆ ಜಮೀನಿದೆ ಈಗ.
ಓಹೋ ಹೋ. ಆದ್ರೂ ಗುತ್ತಿಗೆ ತೆಗೆದುಕೊಂಡು ಬಾಳೆ ಬೆಳ್ಕೊಳ್ತೀರಿ. ಈ ಕಡೆ ನಿಮ್ಮ ಸ್ವಂತ ಜಮೀನಲ್ಲಿ ತೋಟ ಮಾಡ್ಕೊಂಡಿದ್ದೀರಾ, ಕಾಫಿ ತೋಟ?
ಸ್ವಂತ ಜಮೀನು 7 ಎಕರೆ ಕಾಫಿ ತೋಟ ಮಾಡ್ಕೊಂಡಿದ್ದೀನಿ.
ಹಾಂ.
ಇನ್ನು ಉಳಿದಂತೆ ಒಂದು ಜಮೀನ ಹುಣಸೂರಿನಲ್ಲಿರುವಂಥ ಜಮೀನನ್ನ ನಾನು ಲೀಸ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ ಓಹೋ.
ಅದನ್ನ ಅಲ್ಲಿ ಜೋಳ ಗೀಳ ಬೆಳ್ಕೊಳ್ತಾರೆ.
ಹಾಂ,
ನಂತರ ಅದನ್ನು ಕೂಡ ಏನಾದ್ರು ತೋಟ ಮಾಡುವಂತ ಹೇಳುವಂತ ಉದ್ದೇಶವನ್ನು ಇಟ್ಕೊಂಡಿದ್ದೀನಿ.
ಸರಿನೇ. ನಂಜರಾಯಪಟ್ಟಣದಿಂದ ಹುಣಸೂರು ಎಷ್ಟು ದೂರ ಆಗುತ್ತೆ ನಿಮಗೆ?
68 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ. ಆ ಜಮೀನಲ್ಲಿ ನೀವೇ ಸ್ವತಃ ಏನು ಮಾಡಲಿಕ್ಕಾಗಲಿಲ್ವಾ?
ಅಲ್ಲಿ ಮಾಡಬೇಕು ಅಂತಿರುವಂತ ಉದ್ದೇಶದಲ್ಲಿ ಅದನ್ನ ಖರೀದಿ ಮಾಡಿದ್ದು.
ಹಾಂ ಹಾಂ
ಆ ನಂತರದ ದಿನಗಳಲ್ಲಿ ಬಹಳ ದೂರ ಅನಿಸಿತು.
ಹಾಂ ಹಾಂ
ಮತ್ತೆ ಈಗ ಅದನ್ನ ವಿಲೇವಾರಿ ಮಾಡಿ ಮತ್ತೆ ಇನ್ನು ಇಲ್ಲೆಲ್ಲಾದ್ರೂ ಖರೀದಿ ಮಾಡುವಂತ ಇರುವಂತ ಉದ್ದೇಶವೂ ಕೂಡ ಇದೆ.
ಹ್ಞೂ ಹ್ಞೂ. ವಿಶೇಷವಾಗಿ ಬಾಳೆ ಮತ್ತು ಶುಂಠಿಯಲ್ಲಿ ನೀವು ಚೆನ್ನಾಗಿ ತೊಡಸ್ಕೊಳ್ತಾ ಬಂದಿದ್ದೀರಲ್ವ?
ಹೌದು,
ಹ್ಞೂ. ಈಗಲೂ ಶುಂಠಿನ ಬೆಳಿತೀರಾ?
ಸುಮಾರು 1997ರಿಂದ ನಿರಂತರವಾಗಿ ಶುಂಠಿಯನ್ನು ಬೆಳೀತಾ ಬಂದವನು.
ಹಾಂ ಹಾಂ.
ಅದಾದ ನಂತರ ಒಂದು ಇತ್ತೀಚಿನ 2 ವರ್ಷಗಳಿಂದ ನಾನು ಶುಂಠಿಯನ್ನ ಬೆಳೀತಾ ಇಲ್ಲ.
ಓಹೋ.
ಎಲ್ಲವನ್ನ ಒಂದು ತಿಳಿದ ಮೇರೆಗೆ ಶುಂಠಿ ಬೆಳೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ ಅಂತ ಹೇಳಿಬಿಟ್ಟು ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಇದೆ ನನಗೆ.
ಹಾಂ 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 ಹಾಂ
ಆ ರೀತಿಯಲ್ಲಿ ತೆಗೆದುಕೊಂಡಾಗ ಬಹಳಷ್ಟು ಕಡೆ ಅಂದ್ರೆ ಈಗ ಹಿಂದೆ ಎಲ್ಲ ಈಗ ಕೇರಳದಲ್ಲಿ ಆರಂಭವಾದಂತ ಕೃಷಿ ಅದಾದ ನಂತರ ಕರ್ನಾಟಕದಲ್ಲಿ ಆರಂಭ ಆಯಿತು, ಅದಾದ ನಂತರ ಬೇರೆ ಬೇರೆ ರಾಜ್ಯಗಳಲ್ಲಿ ಆರಂಭ ಆಯಿತು.
ಹ್ಞೂ
ಈಗ ಭಾರತ ದೇಶದಾದ್ಯಂತ ಶುಂಠಿ ಕೃಷಿ ಇದೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಅಷ್ಟೊಂದು ಪ್ರಮಾಣದಲ್ಲಿ ಆಗ್ತಾ ಇರತಕ್ಕಂಥ ಉತ್ಪಾದನೆ ವಿಲೇವಾರಿ ಆಗುವಂತ ವ್ಯವಸ್ಥೆಗಳು ಇಲ್ಲ.
ಹ್ಞೂ ಹ್ಞೂ
ಆ ಕಾರಣದಿಂದಾಗಿ ನಾನು ಶುಂಠಿ ಕೃಷಿಯನ್ನ ಮಾಡ್ತಾ ಇಲ್ಲ.
ಓಹೋ.
ನಾನು ತೆಗೆದುಕೊಂಡಂತ ತೀರ್ಮಾನ ಸರಿ ಅಂತಲೂ ಕೂಡ ನನಗೆ ಅನಿಸಿದೆ.
ಮಾಡ್ಕೊಂತ. ಓಹೋ.
ಸದ್ಯದ ಮಟ್ಟಿಗೆ ಅದು ಸರಿನೇ. ಯಾಕೆಂತ ಹೇಳಿದ್ರೆ ಇವಾಗ ಶುಂಠಿಗೆ 600 ರೂಪಾಯಿ ಮಾರ್ಕೆಟ್ ಇರೋದು.
ಹಾಂ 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 ಹ್ಞೂ
ಕಳೆದ ವರ್ಷವೂ ಕೂಡ ಬಹಳ ಕಡಿಮೆ ಮಾರ್ಕೆಟ್ ಇತ್ತು.
ಹೌದು.
ಜನಗಳು ಕಳೆದ ವರ್ಷದಿಂದ ಶುಂಠಿ ಕೃಷಿಕರ ದಾರುಣ ಅವಸ್ಥೆಯಲ್ಲಿದ್ದಾರೆ. ಈಗ ಮುಂದಕ್ಕೆ ಮಾಡೋದು ಬಿಡೋದು, ಈ ವರ್ಷ ಎಲ್ಲ ಸಿಕ್ಕಾಪಟ್ಟೆ ಲಾಸ್ ಆದವರು ಇದ್ದಾರೆ.
ಓಹೋ, ಹತ್ತತ್ರ ಎಷ್ಟು ವರ್ಷಗಳ ಕಾಲ ಶುಂಠಿಯನ್ನು ಬೆಳೆದಂಗಾಯ್ತು ನೀವು?
ನಾನು 97ರಿಂದ ನಿರಂತರವಾಗಿ ಬೆಳೀತಾ ಇದ್ದೀನಿ.
ಹಾಂ, 97ರಿಂದ.
ಅದರಲ್ಲಿ ನಾನು 2020 ಮತ್ತು 2021 ಈ ಎರಡು ಸಾಲಿನಲ್ಲಿ ಮಾತ್ರ ನಾನು ಶುಂಠಿಯನ್ನ ಬೆಳೆದಿಲ್ಲ.
ಹಾಂ ಬಾ. ಹಾಂ, ಮುಂದಿನ ಬೆಳಿಬೇಕು ಅಥವಾ ಬೆಳಿಬಾರ್ದು ಅನ್ನೋ ಥರ ಆಲೋಚನೆ, ಮಾರುಕಟ್ಟೆಯ ಒಂದು ಚಿತ್ರಣ ನೋಡಿಕೊಂಡು.
ಹಾಗೇನಿಲ್ಲ, ನಾನು ಈ ವರ್ಷ ಮತ್ತೆ ಪುನಃ ಒಂದು ಎಕರೆ ಶುಂಠಿಯನ್ನು ಮಾಡಬೇಕು ಅಂತ ಹೇಳುವಂತ ತೀರ್ಮಾನ ಮಾಡಿದ್ದೀನಿ ಈ ವರ್ಷ.
ಹಾಂ, ಓ ಹಾಗೆ.
ಈ 2022ನೇ ಸಾಲಿನಲ್ಲಿ ಈಗ 1 ಎಕರೆ ಶುಂಠಿಯನ್ನು ಮಾಡ್ತೀನಿ.
ಹೌದಾ? ಶುಂಠಿಯಲ್ಲೂ ಚೆನ್ನಾಗಿ ದುಡಿಮೆ ಮಾಡಿದ್ದೀರಲ್ವಾ?
ಹೌದು, ಶುಂಠಿ ನನಗೆ ಒಂಥರ ದೇವರಿಗೆ ಸಮಾನ.
ಓಕೆ. ಹಾಂ ಹಾಂ.
ಶುಂಠಿಯನ್ನು ಕಾಪಾಡಿದ್ದು.
ಕಾಪಾಡಿದ್ದು, ನಿಮ್ಮನ್ನು ಬೆಳೆಸಿದ್ದು.
ಹೌದು.
ಏನೇನು ಮುಖ್ಯವಾಗಿ ಕೆಲಸ ಮಾಡಬೇಕಂತ ಹೇಳ್ತೀರಿ ಶುಂಠಿ ಚೆನ್ನಾಗಿ ಬರ್ಬೇಕಂದ್ರೆ?
ಶುಂಠಿ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಮೊದಲನೇದಾಗಿ ಬೀಜದ ಆಯ್ಕೆ, ಎರಡನೇದಾಗಿ ಅದರ ಎಲ್ಲಿ ಬಿತ್ತನೆ ಮಾಡಬೇಕು ಅಂತಿರುವಂತಹ ಸ್ಥಳದ ಆಯ್ಕೆ, ಅದಾದ ನಂತರ ಇನ್ನಿತರ ವ್ಯವಸ್ಥೆಗಳು.
ಹಾಂ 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 ಹಾಂ.
ಮೊದಲನೇ ನಮ್ಮ ಪರ್ಸನಲ್ ಇಂಟೆನ್ಷನ್ ಬೇಕಾಗಿರೋದು ಬೀಜದ ಆಯ್ಕೆಯಲ್ಲಿ ಮಾತ್ರ.
ಹ್ಞೂ
ಉತ್ತಮವಾದಂತಹ ಬೀಜವನ್ನು ನಾವು ಸಂಗ್ರಹಣೆ ಮಾಡಬೇಕು.
ಹ್ಞೂ ಹ್ಞೂ
ಕಾಯಿಲೆ ಇಲ್ಲದಂತ ಜಾಗದಿಂದ ಅದನ್ನ ಸಂಗ್ರಹಣೆ ಮಾಡ್ತಾ, ಮುಖ್ಯವಾಗಿ ಸ್ಥಳ ಎಲ್ಲಿ ಬೆಳಿತೀವಿ ಅಂತ ಇರುವಂತದಲ್ಲಿ ನೀರು ನಿಲ್ಲದಂತ ಪ್ರದೇಶ ಆಗಿರಬೇಕು.
ಹಾಂ ಹ್ಞೂ ಹಾಂ ಹಾಂ.
ಆಮೇಲೆ ಶುಂಠಿ ಒಂದು ಸಲ ಬೆಳೆದ ನಂತರ ಅದೇ ಮಣ್ಣಿನಲ್ಲಿ ಮತ್ತೆ ಬೆಳೆಯುವಂಥದ್ದಲ್ಲ.
ಹ್ಞೂ
ಒಂದು ವರ್ಷ ಶುಂಠಿ ಬೆಳೆಯನ್ನು ಬೆಳೆದ ನಂತರ ಸುಮಾರು 5-6 ವರ್ಷಗಳ ಕಾಲ ಅದರಲ್ಲಿ ಮತ್ತೆ ಪುನಃ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹಾಂ ಹಾಂ.
ಹಾಗೆ ಸ್ಥಳದ ಆಯ್ಕೆ ಮಾಡಬೇಕಾದ್ರೆ ಬಹಳಷ್ಟು ಚಿಂತೆ ಮಾಡಿಬಿಟ್ಟು ಆ ಸ್ಥಳದ ಆಯ್ಕೆ ಮಾಡಬೇಕಾಯ್ತದೆ.
ಮತ್ತು ನೀರಿನ ಮೂಲನೂ ಚೆನ್ನಾಗಿರಬೇಕು, ಶೀತ
ಯಥೇಚ್ಛವಾದಂಥ ನೀರಿನ ಮೂಲ ಇರಲೇಬೇಕು.
ಹಾಂ ಹಾಂ.
ಶುಂಠಿಗೆ ಮಾಮೂಲಿ ನೀರು ಬೇಕು, ಆದರೆ ನೀರು ನಿಲ್ಲಬಾರದು,
ಹಾಂ, ಶೀತದ ಜಾಗ ಅಲ್ಲ.
ಶೀತದ ಜಾಗ ಆಗಿರಲೇಬಾರದು.
ಹಾಂ ಹಾಂ ಹಾಂ
ಯಥೇಚ್ಛವಾಗಿ ಮಳೆ ಬೀಳುವಂಥ ಪ್ರದೇಶದಲ್ಲೂ ಶುಂಠಿ ಬೆಳೆ ಆಗೋದಿಲ್ಲ.
ಹಾಂ ಹಾಂ.
ಇದರ ಮಳೆಗಾಲದಲ್ಲಿ ಈಗ ಬೇರೆ ಬೇರೆ ಕಡೆಗಳಲ್ಲಿ 200 ಇಂಚೆಲ್ಲ ಮಳೆ ಬರುವಂತಹ ಪ್ರದೇಶಗಳೆಲ್ಲ ಶುಂಠಿ ಬೆಳೆಗೆ ಅವಕಾಶಗಳಿಲ್ಲ.
ಹಾಗೆ ನೆರಳಿನ ಮರಗಳು ಇರಬಾರ್ದು ಶುಂಠಿ ಬೆಳೆಯೋ ಜಾಗದಲ್ಲಿ.
ನೆರಳಿನ ಮರಗಳು ಇರಬಾರ್ದು.
ನಿಜ.
ಮತ್ತೆ ಯಂತ್ರೋಪಕರಣಗಳು ಅಂದ್ರೆ ಟ್ರ್ಯಾಕ್ಟರ್ ಇನ್ನಿತರ ವ್ಯವಸ್ಥೆಗಳಿಂದ ಉಳುಮೆ ಮಾಡುವಂತ ವ್ಯವಸ್ಥೆಯಲ್ಲಿ ಇರಬೇಕು.
ಹ್ಞೂ ಹ್ಞೂ ಹಾಂ ಹಾಂ.
ಕಾರ್ಮಿಕರ ಕೊರತೆ ಇರೋದ್ರಿಂದ ಈಗ ಗುದ್ದಲಿಯಲ್ಲಿ ಅಗದು ಬಿಟ್ಟು ಎಲ್ಲ ಮಾಡ್ತೀನಿ ಅಂತ ಹೇಳಿ ಹೊರಟ್ರೆ ಎಲ್ಲ ಆಗುವಂಥದ್ದಲ್ಲ.
ಹ್ಞೂ ಹ್ಞೂ ಹಾಂ. ನೀವು ಗರಿಷ್ಠ ಅಂತಂದರೆ ಎಷ್ಟು ಎಕರೆ ಪ್ರದೇಶದಲ್ಲಿ ಶುಂಠಿಯನ್ನು ಬೆಳೆದಿರಿ?
ನಾನು 10 ಎಕರೆ 15 ಎಕರೆ ಎಲ್ಲ ಬೆಳೆದಂತ ಇದು ಇದೆ, 2 ಎಕರೆ ಮಾಡಿದ್ದು ಇದೆ, 1 ಎಕರೆ ಮಾಡಿದ್ದು ಇದೆ, ಒಂದು ವರ್ಷದಲ್ಲಿ 15 ಎಕರೆ ಬೆಳೆದಿದ್ದು ಇದೆ.
ಓಹೋ, ಸರಿನೇ ಸರಿನೇ ಸರಿನೇ. ತೆಗೆದುಕೊಂಡು ಅದೇ ಸಖತ್ತು ಧೈರ್ಯ ತೆಗೆದುಕೊಂಡು ಶುಂಠಿ ಬೆಳ್ಕೊಂತ ಬಂದಿದ್ದೀರಿ, ಶುಂಠಿಯಲ್ಲಿ ಬೆಳವಣಿಗೆ ಆಗಿದ್ದೀರಿ.
ಹೌದೌದು, ಖಂಡಿತವಾಗಿ
ನೇಂದ್ರ ಬಾಳೆ ಮತ್ತು ಇತರೆ ಬಾಳೆಗಳನ್ನು ಸಾಗುವಳಿ ಮಾಡ್ಕೊತ ಬಂದಿದ್ದೀರಲ್ವ?
ಹೌದು.
ಬರೀ ನೇಂದ್ರ ಬಾಳೆನ ಅಥವಾ ಬೇರೆ ಬಾಳೆಯನ್ನು ಹಾಕ್ಕೊಂಡಿದ್ದೀರಾ?
ನೇಂದ್ರ ಬಾಳೆ ಮತ್ತೆ ಚಂದ್ರ ಬಾಳೆ ಅಂತ ಹೇಳ್ತಾರಲ್ಲ, ಕೆಂಪು ಕಲರ್ನ ಚಂದ್ರ ಬಾಳೆ, ಮತ್ತೆ ಹಸಿರು ಕಲರ್ದೊಂದು ತೂರೆ ಬಾಳೆ ಅಂತ ಹೇಳ್ತಾರೆ, ಹೂ ಬಾಳೆ ಅಂತ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ನಮ್ಮ ಈ ಪಿರಿಯಾಪಟ್ಟಣ, ಹುಣಸೂರು ಈ ಭಾಗದಲ್ಲಿ ಅದನ್ನ ಪುಟ್ಟು ಬಾಳೆ ಅಂತ ಹೇಳ್ತಾರೆ.
ಹಾಂ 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 ಹ್ಞೂ
ಆ ಬಾಳೆ, ಈ ಎಲ್ಲ ಈ ಬಾಳೆಗಳನ್ನ, ಪಚ್ಚೆ ಬಾಳೆಯನ್ನ ಬೆಳೀತಾ ಇಲ್ಲ ನಾನು, ಇಷ್ಟವರೆಗೆ ಬೆಳೆದಿಲ್ಲ.
ಓಹೋ.
ಮುಂದಿನ ಸಾಲಿನಲ್ಲಿ ಬೆಳಿಬೇಕು ಅಂತ ಇದ್ದೀನಿ.
ಪಚ್ಚ ಬಾಳೆಯನ್ನು ಯಾಕೆ ಬೆಳೀಲಿಲ್ಲ?
ನಮ್ಮ ಈ ಕೊಡಗಿನ ವಾತಾವರಣಕ್ಕೆ ಪಚ್ಚೆ ಬಾಳೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅದನ್ನ ಬೆಳೆದ್ರೆ ಹಣ್ಣಾಗುವಂತ ಸಂದರ್ಭದಲ್ಲಿ ಅದು ತನ್ನಂತಾನೇ ಉದುರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು.
ಹ್ಞೂ ಹ್ಞೂ ಸರಿನಾ. ಓಹೋ.
ಅದೇ ತಮಿಳುನಾಡು ಮೂಲದಿಂದ ಬರುವಂತದ್ದು ಮತ್ತೆ ನಮ್ಮ ಈ ಕಡೆ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ, ಹುಣಸೂರು, ದರ್ಗಾ ಈ ತರ ಏರಿಯಾಗಳಲ್ಲೆಲ್ಲ ಬೆಳೆದಂತ ಅಲ್ಲಿ ಬಾಳೆ ಅದೆಲ್ಲ ಒಳ್ಳೆ ಒಂದು ಕಲರ್ನಲ್ಲಿ ಮತ್ತೆ ಅದು ಹಣ್ಣಾದಾಗ ಉದುರುವಂತ ಪರಿಸ್ಥಿತಿ ಇಲ್ಲ.
ಹ್ಞೂ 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 ಓಹೋ ಹೋ, ಸರಿನೇ.
ಇಲ್ಲಿನ ಮಣ್ಣಿನಲ್ಲಿರತಕ್ಕಂಥ ಕಂಟೆಂಟ್ಸ್ ನಲ್ಲಿ ಆ ಪಚ್ಚೆ ಬಾಳೆಗೆ ಉದುರುವಂತ ಒಂದು ಇದಿದೆ, ಹಾಗೆ ಬೆಳೀತಾ ಇಲ್ಲ.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಬೆಳೆಯಲಿಕ್ಕೆ ಆರಂಭ ಮಾಡಿದ್ದಾರೆ ಬಹಳಷ್ಟು ಜನ ಇಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ಈ ಕಡೆ ದಕ್ಷಿಣ ಕೊಡಗಿಗಲ್ಲ, ಉತ್ತರ ಕೊಡಗಿಗೆ ಸ್ವಲ್ಪ ಜನ ಬೆಳೀತಾ ಇದ್ದಾರೆ.
ಹೌದು.
ಹಾಗೂ ನಾನು ಒಂದು ಏಕೆ ಒಂದು ಪರಿಶ್ರಮ ಪಟ್ಟು ಮಾಡುವಂತ ತೀರ್ಮಾನ ಮಾಡಿದ್ದೀನಿ.
ಓಹೋ. ಎಲ್ಲ ಬೆಳೆಗಳಿಗಿಂತ ನೇಂದ್ರ ಬಾಳೆನೇ ಹೆಚ್ಚು ಬೆಳೆದಿದ್ದೀರಾ ಅಥವಾ ಇತರೆ ಬಾಳೆಗಳನ್ನು ಅಷ್ಟೇ ಪ್ರಮಾಣ?
ಬಾಳೆಗಳಲ್ಲಿ ನಾನು ನೇಂದ್ರ ಬಾಳೆನೇ ಹೆಚ್ಚು ಬೆಳೆದಿರೋದು.
ಓ, ಯಾಕೆ?
ಕಾರಣ ಅಂತ ಹೇಳಿದ್ರೆ, ನೇಂದ್ರ ಬಾಳೆಗೆ ಇರುವಂತ ಮಾರ್ಕೆಟ್ ಮತ್ತೆ ಅದಕ್ಕೆ ಇರುವಂತ ಒಂದು ಉಪಯೋಗ ಬೇರೆ ಯಾವ ಬಾಳೆಗಳಿಗೂ ಇಲ್ಲ.
ಹಾಂ. ಓಹೋ.
ನೇಂದ್ರ ಬಾಳೆಗೆ ಬೇಕಾದಷ್ಟು ಕಡೆ ಬೇಡಿಕೆ ಇದೆ, ಬೇಕಾದಷ್ಟು ಕಡೆ ಅದರ ಉಪಯೋಗವನ್ನ ಮಾಡ್ತಾರೆ.
ಬೆಲೆನೂ ಉತ್ತಮವಾಗಿ ಸಿಗುತ್ತಲ್ವಾ?
ಬೆಲೆ ಸಮಯಕ್ಕೆ ಸಂದರ್ಭಕ್ಕೆ ಸೀಮಿತವಾಗಿ ಇರ್ತದೆ.
ಹ್ಞೂ ಹ್ಞೂ
ಬಹಳಷ್ಟು ಕಡೆಗಳಲ್ಲಿ ಬೇಕಾದಷ್ಟು ಉತ್ಪಾದನೆ ಇದ್ದಾಗ ಇಷ್ಟು ಬೆಲೆಯಲ್ಲಿ ಕಡಿಮೆ ಆದ್ರೂ ಕೂಡ ನಾವು ಬೆಳೆದಂತ ಕೃಷಿ ಒಂದು ಉತ್ತಮ ಕೃಷಿ ಆಗಿದ್ರೆ ಯಾವ ಬೆಲೆಯಲ್ಲೂ ಕೂಡ ಲಾಭದಾಯಕವಾಗಿ ಅದನ್ನು ತೆಗೆದುಕೊಂಡು ಹೋಗ್ಬೋದು.
ಹ್ಞೂ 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 ಓಹೋ ಹೋ, ಹಾಗೆ ಹೇಳಿ. ಈಗ ಶುಂಠಿದ್ದು ಹೇಳ್ತಾ ಇದ್ರಲ್ಲ, ನೇಂದ್ರ ಬಾಳೆ ಬೆಳಿಲಿಕ್ಕೆ ಏನೇನು ಅಂಶಗಳು ಕಡ್ಡಾಯವಾಗಿ ಪಾಲಿಸಬೇಕು, ಏನೇನು ವಿಚಾರಗಳನ್ನು ಗಮನಿಸಬೇಕು?
ನೇಂದ್ರ ಬಾಳೆ ಬೆಳಿಲಿಕ್ಕೆ ಮುಖ್ಯವಾಗಿ ಬಹಳಷ್ಟು ಅಂಶಗಳನ್ನ ಗಮನಿಸಬೇಕಾಯ್ತದೆ ನಾವು.
ಹ್ಞೂ ಓಹೋ.
ಶುಂಠಿ ಬೆಳೆ ನಾಟಿ ಮಾಡುವಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಫೆಬ್ರವರಿಯಿಂದ ಅಂದ್ರೆ ಜನವರಿಯಿಂದಲೂ ನಾಟಿ ಮಾಡುವಂತ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾರೆ.
ಹ್ಞೂ ಹ್ಞೂ
ಅಪ್ ಟು ಮೇವರೆಗೂ ಕೂಡ ನಾಟಿ ಮಾಡುವಂಥದ್ದಿದೆ, ಜೂನ್ವರೆಗೂ ನಾಟಿ ಮಾಡುವಂತವರು ಕೂಡ ಇದ್ದಾರೆ.
ಹಾಂ.
ಅಂದ್ರೆ ಶುಂಠಿ ನಾಟಿ ಅಲ್ಲಿಗೆ ಅಷ್ಟಿಗೆ ಸೀಮಿತ.
ಹ್ಞೂ ಹ್ಞೂ
ನೇಂದ್ರ ಬಾಳೆ ಇನ್ನಿತರ ಬಾಳೆ ಯಾವುದೇ ಬಾಳೆ ಇರಲಿ, ಅದು ವರ್ಷ ಪೂರ್ತಿ ಯಾವ ಕಾಲದಲ್ಲೂ ಕೂಡ ನಾಟಿ ಮಾಡುವಂತ ಒಂದು ಕೃಷಿ ಅದು.
ಹ್ಞೂ ಓಹೋ.
ಅದು ನೇಂದ್ರ ಬಾಳೆ ಅಂತಿಲ್ಲ, ಅದು ಹೂ ಬಾಳೆ ಇರ್ಬೋದು, ಚಂದ್ರ ಬಾಳೆ ಇರ್ಬೋದು, ಪಚ್ಚೆ ಬಾಳೆ ಇರ್ಬೋದು, ಪುಟ್ಟು ಬಾಳೆ ಇರ್ಬೋದು, ಯಾವ ಬಾಳೆ ಆದ್ರೂ ಕೂಡ ವರ್ಷ ಪೂರ್ತಿ 365 ದಿನಗಳಲ್ಲಿ ಯಾವತ್ತು ಬೇಕಾದರೂ ಯಾವ ಗಳಿಗೆಯಲ್ಲಿ ಬೇಕಾದರೂ ನಾಟಿ ಮಾಡುವಂಥದ್ದು.
ಹಾಂ. ಹೌದು. ಹಾಂ ಹಾಂ
ಅದರಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದೆ ಏನು ಅಂತ ಹೇಳಿದ್ರೆ, ನೇಂದ್ರ ಬಾಳೆ ಬೆಳೆಯುವಂತಹ ಸಂದರ್ಭದಲ್ಲಿ ಯಥೇಚ್ಛವಾಗಿ ಈಗ ಡಿಸೆಂಬರ್ ಕೊನೆಯ ವಾರದಲ್ಲಿ ಮತ್ತು ಜನವರಿ ಇಂತಹ ಸಂದರ್ಭದಲ್ಲಿ ಕಟಾವಿಗೆ ಬರುವಾಗ ಬೇರೆ ಬೇರೆ ಕಡೆಗಳಲ್ಲಿ ಅಂದ್ರೆ ಮೈಸೂರು ಡಿಸ್ಟಿಕ್ ಮತ್ತೆ ತಮಿಳುನಾಡು ಮೂಲದಿಂದ ಎಲ್ಲ ಬೇಕಾದಷ್ಟು ಬಾಳೆ ಉತ್ಪಾದನೆ ಆಗುವಂತ ಸೀಸನ್ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ಸ್ವಲ್ಪ ಬೆಲೆಯಲ್ಲಿ ಬಹಳಷ್ಟು ಕಡಿಮೆ ಇರ್ತದೆ.
ಹ್ಞೂ ಓಹೋ.
ಮತ್ತೆ ಈ ಓಣಂ ಹಬ್ಬಕ್ಕೆ ಕಟಾವಿಗೆ ಬರುವಂತ ಇದ್ರೆ ಒಳ್ಳೆ ಒಂದು ಮಾರ್ಕೆಟ್ ಕೂಡ ಸಿಗ್ತದೆ.
ಹ್ಞೂ ಓ, ಹಾಗಾದರೆ ನಾಟಿ ಮಾಡುವ ಒಂದು ಸಂದರ್ಭನೂ ಬಹಳ ಮುಖ್ಯವಾದದ್ದು.
ನಾಟಿ ಮಾಡುವಂತ ಸಂದರ್ಭ ಬಹಳ ಮುಖ್ಯವಾಗಿ ನಾವು ಗಣನೆಗೆ ತೆಗೆದುಕೊಳ್ಬೇಕಾಯ್ತದೆ.
ಹ್ಞೂ
ಯಾಕೆಂತ ಹೇಳಿದ್ರೆ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ನಾಟಿ ಮಾಡಿದಾಗ ಇಲ್ಲಿ ಇವಾಗ ಹಿಂದೆ ಎಲ್ಲ ಬಹಳ ಒಂದು ಸುಮಾರು ಲೇಟ್ ಆಗಿ ಗೊನೆ ಆಗುವಂಥದ್ದು, ಲೇಟ್ ಆಗಿ ನಮಗೆ ಕಟಾವಿಗೆ ಬರುವಂಥದ್ದೆಲ್ಲ ಇತ್ತು. ಈಗ ನಮ್ಮ ಪ್ರಪಂಚದಾದ್ಯಂತ ಒಂದು ಗ್ಲೋಬಲ್ ಹೀಟ್ ಆರಂಭ ಆದ ಮೇಲೆ ಇಲ್ಲಿ ಕೂಡ 12 ತಿಂಗಳ ಒಳಗೇನೆ ಕಟಾವಿಗೆ ಬರ್ತಾ ಇದೆ. ಒಂದು ವರ್ಷದ ಬೆಳೆ ಇದು, ನೇಂದ್ರ ಬಾಳೆ ಆಗ್ಲಿ, ಹೂ ಬಾಳೆ ಆಗ್ಲಿ, ಯಾವುದೇ ಬಾಳೆ ಆಗ್ಲಿ, ಚಂದ್ರ ಬಾಳೆ ಮತ್ತು ಇನ್ನಿತರ ಬಾಳೆಗಳನ್ನ ಹೊರತುಪಡಿಸಿ ಪಚ್ಚೆ ಬಾಳೆ ಇದೆಲ್ಲ ಒಂದು ವರ್ಷದ ಬೆಳೆ. ಕೇರಳದಲ್ಲಿ ಇದು 10 ತಿಂಗಳ ಬೆಳೆ. ಅಲ್ಲಿನ ಹೀಟ್ ವಾತಾವರಣಕ್ಕೆ ಬೇಗ ಬಾಳೆ ಮೆಚೂರ್ಡ್ ಆಯ್ತದೆ. 7 ತಿಂಗಳಿಗೆ ಬಾಳೆ ಮೆಚೂರ್ಡ್ ಆಗಿ ಗೊನೆಯನ್ನು ಬಿಡ್ತದೆ. ಮತ್ತೆ ತಮಿಳುನಾಡಲ್ಲಿ ಕೂಡ ಗೊನೆ ಹಾಕಿದ ನಂತರ ಒಂದು 3 ತಿಂಗಳಿಗೆ ಅದು ಕಟಾವಿಗೆ ಕೂಡ ಬರ್ತದೆ. ಹಾಗೆ 10 ತಿಂಗಳು, ಒಟ್ಟಿನಲ್ಲಿ 11 ತಿಂಗಳಿಗೆ ಎಲ್ಲ ವ್ಯವಹಾರಗಳು ಮುಗೀತದೆ.
ಓಹೋ.
ಹಿಂದೆ ನಮ್ಮ ಕೊಡಗಿನಲ್ಲಿ, ಅಂದ್ರೆ ನಾನು ಬಹಳ ಹಿಂದಿನಿಂದಲೇ ಕೃಷಿಯನ್ನ ಮಾಡ್ತಾ ಇದ್ದೇನೆ, ಹಿಂದೆ ನಮ್ಮ ಕೊಡಗಿನಲ್ಲಿ 14 ತಿಂಗಳು ಬೇಕಾಗಿತ್ತು. ಬಾಳೆ ಕಂದು ಅಂತ ಹೇಳ್ತಾರೆ ಅದರ ಬೀಜಕ್ಕೆ. ಆ ಕಂದನ್ನ ನಾಟಿ ಮಾಡಿದ ನಂತರ 14 ತಿಂಗಳು ಬೇಕಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ನಿಮಗೆ ತಿಳಿದಿರುವಂತೆ ಹೀಟ್, ಮಳೆಗಾಲದಲ್ಲೂ ಕೂಡ ಹೀಟ್ ಜಾಸ್ತಿ ಇದೆ, ಬೇಸಿಗೆಯಲ್ಲೂ ಹೆಚ್ಚಿಗೆ ಹೀಟ್ ಇದೆ. ಹಾಗೆ ಬಾಳೆ ಆ ಹೀಟ್ ಅನ್ನ ಅನುಭವಿಸಿಕೊಂಡು ಅತ್ಯಂತ ವೇಗವಾಗಿ ಬೆಳೀತದೆ. ಮತ್ತೆ ಅತ್ಯಂತ ವೇಗವಾಗಿ ಅದು ಮೆಚೂರ್ಡ್ ಆಯ್ತದೆ, ಅತ್ಯಂತ ವೇಗವಾಗಿ ಗೊನೆ ಬಿಡ್ತದೆ, ಮತ್ತೆ ಗೊನೆ ಕೂಡ ಬೇಗ ಕಟಾವಿಗೆ ಬರ್ತದೆ. ಆ ಕಾರಣದಿಂದ 11 ತಿಂಗಳು 12 ತಿಂಗಳೊಳಗೆ ನಮಗೆ ಇಲ್ಲಿ ಕೂಡ ಕಟಾವಿಗೆ ಬರ್ತಾ ಇದೆ ಈಗ.
ಓಹೋ, ವಾತಾವರಣದ ಬಿಸಿ ಹೆಚ್ಚಿಗಾದಂಗೆಲ್ಲ ಬೆಳೆಯಲ್ಲಿನೂ ಏನು ವ್ಯತ್ಯಾಸ ಆಗ್ತವೆ.
ಹೌದೌದು, ಈಗ ವಾತಾವರಣದಲ್ಲಿ ಹೆಚ್ಚಿನ ಹೀಟ್ ಆರಂಭ ಆಗಿದೆ ಅಲ್ಲ.
ಹೌದು. ನೀವೆಲ್ಲ ಸಾಮಾನ್ಯವಾಗಿ ನೇಂದ್ರ ಬಾಳೆಯನ್ನು ಯಾವ ತಿಂಗಳಲ್ಲಿ ನಾಟಿ ಮಾಡಿಕೊಂಡು ಒಳ್ಳೆ ಬೆಲೆಯನ್ನು ಪಡೆದುಕೊಂಡಿದ್ದೀರಿ?
ನಾನು ಎಲ್ಲ ಸೀಸನ್ಲೂ ನಾಟಿ ಮಾಡ್ತೀನಿ.
ಹಾಂ ಹಾಂ
ನನಗೆ ಒಂದು ಇಂಥ ಸೀಸನ್ಗಳಲ್ಲಿ ಅಂದ್ರೆ ಇವು ಮುಖ್ಯವಾಗಿ ಓಣಂ ಹಬ್ಬ ಸೀಸನ್ ನಲ್ಲಿ, ಮತ್ತೆ ಇನ್ನು ಈ ಮುಸ್ಲಿಂ ಸಮುದಾಯದ ಅವರ ಒಂದು ಉಪವಾಸದ ತಿಂಗಳಿದೆ, ಆ ಸಂದರ್ಭದಲ್ಲಿ ಎಲ್ಲ ಒಂದು ಹೆಚ್ಚಿನ ಮಾರ್ಕೆಟ್ ಲಭ್ಯ ಆಗುವಂಥದ್ದು ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಬಹಳಷ್ಟು ಅಂತ ಸಮಯಕ್ಕೂ ಕೂಡ ಮಾಡಿದ್ದೀನಿ.
ಓಹೋ.
ಮತ್ತೆ ಕೆಲವು ಸಂದರ್ಭದಲ್ಲಿ ಕೆಲವು ಜಾಗ ಲೀಸಿಗೆ ತಗೊಂಡಾಗ ಅಲ್ಲಿ ನಾವು ಬೇಗನೆ ಕೃಷಿ ಆರಂಭ ಮಾಡಬೇಕಾಯ್ತದೆ.
ಹ್ಞೂ
ಅಂತ ಸಂದರ್ಭದಲ್ಲಿ ಸಮಯ ಸಂದರ್ಭ ಏನು ನೋಡೋದಿಲ್ಲ, ವರ್ಷ ಪೂರ್ತಿ ನಾಟಿ ಮಾಡುವಂತ ವ್ಯವಸ್ಥೆ ಆಗಿರೋದ್ರಿಂದ ನಾವೊಂದು ಒಳ್ಳೆಯ ಒಂದು ಕೃಷಿಯನ್ನ ಮಾತ್ರ ನಾನು ಮಾಡಬೇಕು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡಿರ್ತೀನಿ.
ಹ್ಞೂ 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 ಹಾಂ ಹಾಂ ಹ್ಞೂ
ಮಾರ್ಕೆಟ್ ನಂತರ ಅದು ಮಾರ್ಕೆಟ್ ಯಾವುದೇ ಇರಲಿ ಏನೇ ಇರಲಿ ಅದರ ಬಗ್ಗೆ ಚಿಂತೆ ಮಾಡೋದಿಲ್ಲ.
ಸರಿನೇ. ಹ್ಞೂ ಹ್ಞೂ
ನನ್ನ ಕೃಷಿ ಬಹಳಷ್ಟು ಚೆನ್ನಾಗಿರಬೇಕು, ನಾಲ್ಕು ಜನ ಅದನ್ನ ನೋಡಿದ್ರು ಕೂಡ ಒಂದು ಒಳ್ಳೆ ಕೃಷಿಯನ್ನ ಮಾಡಿದ್ದಾರೆ ಅಂತಿರುವಂತದ್ದು ಇರಬೇಕು ಅಂತ ಅಷ್ಟೇ ನನ್ನ ಒಂದು ಏಮ್.
ಹಾಂ ಹಾಂ ಹಾಂ. ಹೇಳಿ ಮತ್ತೆ, ಈಗ ಬಾಳೆ ಚೆನ್ನಾಗಿ ಬರಬೇಕಾದ್ರೆ ಏನು ಕೆಲಸ ಮಾಡಬೇಕು?
ಬಾಳೆ ಚೆನ್ನಾಗಿ ಬರಬೇಕಾದ್ರೆ ನಮ್ದು ಅದೇ ಶುಂಠಿ ಬೆಳೆಗೆ ನಾವು ಸ್ಥಳದ ಆಯ್ಕೆ ಮಾಡುವ ರೀತಿಯಲ್ಲಿ ಬಾಳೆ ಬೆಳೆಯು ಕೂಡ ಬಾಳೆ ಕಂದು ಆಯ್ಕೆ ಮಾಡುವಂಥದ್ದು ಅತಿ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಾಳೆ ಬೆಳೆಯುವಂತ ಪ್ರದೇಶದ ಆಯ್ಕೆ ಮಾಡುವಂಥದ್ದು ಇನ್ನೂ ಮುಖ್ಯ.
ಹಾಂ ಹಾಂ
ಎರಡು ಬಹಳ ಅತಿ ಮುಖ್ಯವಾದಂತಹ ಸಂಗತಿಗಳು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಾವು ಬೆಳೆ ಬೆಳೀಲಿಕ್ಕೆ ಹೊರಡಬೇಕು.
ಹ್ಮ್ ಹ್ಮ್
ಒಂದನೇದು, ಒಳ್ಳೆಯ ತೋಟದಿಂದ ಅತ್ಯುತ್ತಮ ಕಂದುಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಯ್ತದೆ.
ಹಾಂ ಹಾಂ
ಈ ಬಾಳೆಯಲ್ಲಿ ಸಿಕ್ಕಾಪಟ್ಟೆ ಬೇರೆ ಬೇರೆ ತರದ ರೋಗಗಳಿದೆ.
ಹ್ಮ್ ಹ್ಮ್
ರೋಗ ಪೀಡಿತ ತೋಟಗಳಿಂದ ಕಂದನ ಆಯ್ಕೆಯನ್ನ ಮಾಡ್ಲಿಕ್ಕೆ ಹೊರಡಬಾರದು.
ಹ್ಮ್ ಹ್ಮ್
ಏನು ರೋಗ ಪೀಡಿತ ಗಿಡಗಳಿದೆ ಅದನ್ನ ಕಂದು ಆಯ್ಕೆ ಮಾಡ್ಕೊಂಡ್ರೆ ನಮಗೆ ಅದನ್ನ ಮತ್ತೆ ಪುನಃ ಯಾವ ರೀತಿಯಲ್ಲಿ ಅದನ್ನ ಮದ್ದು ಎಲ್ಲ ಹಾಕಿ ಮುಳುಗಿಸಿ ಯಾವ ರೀತಿಯಲ್ಲಿ ನಾವು ಅದನ್ನ ನಾಟಿ ಮಾಡಿದ್ರು ಕೂಡ ಅದೇ ರೋಗ ಮತ್ತೆ ಪುನಃ ನಾವು ಬೆಳೆದಂತಹ ಬೆಳೆಗಳಲ್ಲೂ ಕಾಣಿಸಿಕೊಳ್ತವೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ಏನು ಅಂತ ಹೇಳಿದ್ರೆ, ಅಂತ ರೋಗ ಬಾಧೆ ಇಲ್ಲದಂತ ಪ್ರದೇಶಗಳಿಂದ, ಅಂದ್ರೆ ಅಂತ ತೋಟಗಳಿಂದ ಕಂದು ಆಯ್ಕೆ ಮಾಡ್ಕೊಳ್ಬೇಕು ಮೊದಲನೇದು.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಎರಡನೇದು, ನಮ್ಮ ಕೊಡಗು ಜಿಲ್ಲೆಯಾದ್ಯಂತ ಸ್ಥಳದ ಆಯ್ಕೆ ಬಹಳಷ್ಟು ಆಲೋಚನೆ ಮಾಡಿ ಆಯ್ಕೆ ಮಾಡ್ಕೊಳ್ಬೇಕಾಯ್ತದೆ.
ಹಾಂ ಹಾಂ
ಬೇಕಾದಷ್ಟು ಕಡೆಗಳಲ್ಲಿ ಆನೆಗಳ ಹಾವಳಿ, ಮತ್ತೆ ಈ ಹೊಸ ಮಳೆ ಬರುವಂತ ಸಂದರ್ಭದಲ್ಲಿ ಗಾಳಿಯ ಒಂದು ಹೊಡೆತ, ಇದನ್ನ ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕಾಯ್ತದೆ.
ಹ್ಮ್ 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 ಹೌದು.
ಆನೆಗಳ ಹಾವಳಿ ಇರುವಂತ ಪ್ರದೇಶದಲ್ಲಿ ಇದನ್ನ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಿಂದೆ ಎಲ್ಲ ಅಂತ ಹೇಳಿದ್ರೆ ಆನೆದು ದೊಡ್ಡ ಒಂದು ಉಪಟಳ ಇರಲಿಲ್ಲ.
ಹ್ಮ್
ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಆನೆಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ, ಕಾಡು ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಆನೆಗಳು ಆಹಾರವನ್ನು ಹುಡುಕುತ್ತಾ ಬೇರೆ ಬೇರೆ ಕಡೆಗಳಿಗೆ ತಿರುಗಾಡ್ತಾ ಇರ್ತವೆ.
ಹೌದು.
ಹಿಂಡು ಹಿಂಡು ಆನೆಗಳು ಬಂದ್ರೆ ಎಕರೆಗಟ್ಟಲೆ ಬಾಳೆ ನಾಶ ಆಗ್ತದೆ.
ಹಾಂ ಹಾಂ
ಅದನ್ನ ಮುಖ್ಯವಾಗಿ ನಾವು ಗಣನೆಗೆ ತೆಗೆದುಕೊಳ್ಬೇಕಾಯ್ತದೆ. ಅಂತ ಪ್ರದೇಶದಲ್ಲಿ ಮಾತ್ರ ಸ್ಥಳದ ಆಯ್ಕೆ ಮಾಡಿಕೊಂಡು ಈ ಬಾಳೆ ಬೆಳೆಯನ್ನ ಬೆಳಿಬೇಕಾಯ್ತದೆ.
ನಿಜ. ಹ್ಮ್ ಮತ್ತೆ ಶೀತದ ಜಾಗನೂ ಬಾಳೆಗೆ ಅಲ್ಲ ಅಲ್ವಾ?
ಶೀತದ ಜಾಗನೂ ಅಲ್ಲ. ಈ ಶುಂಠಿ ಹೇಗೆ ಬೆಳಿತೀವಿ ಅದೇ ರೀತಿಯಲ್ಲಿ ಬಾಳೆ ಕೂಡ.
ಹ್ಮ್ ಹ್ಮ್ ಹ್ಮ್
ನೀರು ಬೇಕು ಅದಕ್ಕೆ, ಆದ್ರೆ ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರದು.
ಹ್ಮ್ ಹ್ಮ್
ಅತ್ಯಂತ ಸೂಕ್ಷ್ಮವಾದಂತ ದಪ್ಪ ಬೇರನ್ನ ಹೊಂದಿರ್ತದೆ ಅದು ಬಾಳೆ.
ಹೌದು. ಹ್ಮ್
ಸಣ್ಣ ತುಂತುರು ಬೇರುಗಳಿರ್ತವೆ. ಆ ಬೇರಿಗೆಲ್ಲ ಒಂದು ಶೀತ ಇರಬೇಕಷ್ಟೇ ಹೊರತು ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರದು.
ಹ್ಮ್ ಹ್ಮ್
ನೀರು ನಿಂತರೆ ಬೇರು ಕೊಳಿಲಿಕ್ಕೆ ಆರಂಭ ಆಗ್ತದೆ, ಎಲೆಗಳೆಲ್ಲ ಅರಿಶಿಣ ಬಣ್ಣಕ್ಕೆ ತಿರುಗಿ ಆ ಬಾಳೆಯ ಸಂಪೂರ್ಣ ನಾಶ ಆಗ್ತದೆ.
ಹ್ಮ್ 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 ಹೌದು. ಹ್ಮ್
ನೀರು ನಿಲ್ಲದಂತ ಪ್ರದೇಶ ಆಗಿರಬೇಕು. ಗಾಳಿಯ ಹೊಡೆತಗಳು ಸಿಕ್ಕಾಪಟ್ಟೆ ಇರಬಾರದು.
ಹಾಂ ಹಾಂ
ಯಾವಾಗ ಗಾಳಿ ಬೀಸ್ತದೆ ಏನಾಯ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಮುಖ್ಯವಾಗಿ ಏಪ್ರಿಲ್ ತಿಂಗಳಲ್ಲಿ ಕಟಾವಿಗೆಲ್ಲ ಬರುವಂತ ಸಂದರ್ಭದಲ್ಲಿ, ಹೊಸ ಮಳೆ ಬರುವಂತ ಸಂದರ್ಭದಲ್ಲಿ ಭಯಂಕರವಾದಂತಹ ಗಾಳಿ ಬೀಸುವಂತ ಸಂದರ್ಭ ಇರ್ತದೆ.
ಹ್ಮ್ ಹ್ಮ್ ಹಾಂ ಹಾಂ
ಅಂತಹ ಸಂದರ್ಭದಲ್ಲಿ ಒಂದು ಪ್ರದೇಶ ಇಡೀ ಸಂಪೂರ್ಣವಾಗಿ ನಾಶ ಆಗಲಿಕ್ಕೂ ಕೂಡ ಸಾಧ್ಯತೆಗಳಿದೆ.
ಓಹೋ.
ಅದನ್ನೆಲ್ಲ ಗಣನೆಗೆ ತೆಗೆದುಕೊಳ್ಬೇಕಾಯ್ತದೆ.
ಹ್ಮ್ ಹ್ಮ್
ಹೊಸ ಮಳೆಗೆ ಆಲಿಕಲ್ಲು, ಆ ಸಂದರ್ಭದಲ್ಲಿ ಕಟಾವಿಗೆ ಬರುವಂತ ಬಾಳೆ ದೊಡ್ಡ ದೊಡ್ಡ ಆಲಿಕಲ್ಲು ಬಿದ್ದರೂ ಕೂಡ ಆ ಗೊನೆ ಮಾರ್ಕೆಟ್ಗೆ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಂತಹ ಗೊನೆಗಳು ಕೂಡ ಆಗ್ಬಿಡ್ತದೆ.
ಹ್ಮ್ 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 ಹ್ಮ್
ಎಲ್ಲ ಇದೆ. ಏನು ಕೃಷಿಯಲ್ಲಿ ಈ ತರ ತಕರಾರುಗಳು ಬೇಕಾದಷ್ಟು ಇದೆ.
ಹೌದು.
ಅದೃಷ್ಟವೂ ಕೂಡ ನಮ್ಮ ಮುಂದೆ ಇರಬೇಕು, ನಮ್ಮ ಒಂದು ಪರಿಶ್ರಮ ಅದಕ್ಕಿಂತಲೂ ಇರಬೇಕು.
ಹ್ಮ್ ಒಳ್ಳೆ ಮಾತು.
ಈ ಎಲ್ಲವೂ ಸಮ್ಮಿಲನ ಆಗಿದ್ದಾಗ ಮತ್ತೆ ನಾವು ಕೃಷಿಯ ಬಗ್ಗೆ ತೋರಿಸ್ತಾ ಇರ್ತಕ್ಕಂಥ ನಮ್ಮ ಪರ್ಸನಲ್ ಇಂಟೆನ್ಷನ್ ಯಾವ ರೀತಿಯಲ್ಲಿ ನಾವು ಅದನ್ನ ತೊಡಗಿಸ್ಕೊಳ್ತೀವಿ, ಇದರಲ್ಲೂ ಕೂಡ ಕೃಷಿಯಲ್ಲಿ ನಾವು ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಇನ್ನು ಮುಖ್ಯವಾಗಿ ಏನಂತ ಹೇಳಿದ್ರೆ, ಒಂದನೇದು ಮಾರ್ಕೆಟಿಂಗ್. ಎಲ್ಲಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಇರುವಂತದ್ದು ಕೂಡ ಬಹಳಷ್ಟು ನೇಂದ್ರ ಬಾಳೆ ಬೆಳೆದಂತ ಕೃಷಿಕರಿಗೆ ಗೊತ್ತಾಗೋದಿಲ್ಲ. ಇದನ್ನ ಬೆಳೆಯುವಂಥದ್ದು ದೊಡ್ಡ ವಿಷಯ ಅಲ್ಲ, ಇದನ್ನ ವಿಲೇವಾರಿ ಮಾಡುವಂಥದ್ದೇ ದೊಡ್ಡ ವಿಷಯ. ಯಾಕೆಂದ್ರೆ ಒಂದೇ ಬಾರಿಗೆ ಇದು ಕಟಾವಿಗೆ ಬರೋದಿಲ್ಲ, ಹಂತ ಹಂತವಾಗಿ ಕಟಾವಿಗೆ ಬರ್ತದೆ. ಆವಾಗ ಎಲ್ಲಿಗೆ ಇದನ್ನ ವಿಲೇವಾರಿ ಮಾಡಬೇಕು ಅಂತ ಒಂದು ಅದು ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕಾಯ್ತದೆ.
ಕೆಳಗರೆ, ಇದುವರೆಗೆ ಕೃಷಿಯೇ ಗೊತ್ತಿಲ್ಲದ, ಕೃಷಿಯನ್ನು ಇಷ್ಟಪಟ್ಟು ಮಾಡಿದ, ಕೃಷಿಯಲ್ಲಿ ಬೆಳವಣಿಗೆಯಾದ ಕೆ.ವಿ. ಪ್ರೇಮಾನಂದ ಅವರ ಕೃಷಿ ಅನುಭವಗಳನ್ನು ಆಲಿಸ್ಕೊಂಡ್ರಿ. ನಂಜರಾಯಪಟ್ಟಣ ಕುಶಾಲನಗರಕ್ಕೆ ಹತ್ತಿರ ಇದೆ, ಅಲ್ಲಿ ಇವರ ವಾಸ. ಶುಂಠಿ ಬೆಳೆದು ಬಾಳೆಯನ್ನು ಸಾಗುವಳಿ ಮಾಡಿ ಪ್ರೇಮಾನಂದ ಅವರು ಬೆಳವಣಿಗೆಯಾಗಿದ್ದಾರೆ. ಈಗ ಒಳ್ಳೆಯ ರೈತ. ಮಾತಾಡಿ ಚರ್ಚೆ ಮಾಡ್ಬೋದು. ಅವರ ಸಂಖ್ಯೆ 944 92 55 134, 944 92 55 134.
ಇವರನ್ನು ಸಂದರ್ಶಿಸಿದವರು ವಿಜಯ್ ಅಂಗಡಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.